ಆ, ನಮ್ಮ ವಿದ್ಯಾರಣ್ಯಪುರಂ ಪ್ರದೇಶದಲ್ಲಿ ಕಳೆದ ಒಂದು ಎರಡು ತಿಂಗಳಿಂದ ಸುಮಾರು ನಾಲ್ಕು ಸರಗಳ್ಳತನದ ಪ್ರಕರಣ ಅಟೆಂಪ್ಟ್ ಆಗಿದೆ. ಅದರಲ್ಲಿ ಒಂದು ಮಾತ್ರ ಚೈನ್ ಇದಾಗಿದೆ, ಇನ್ನೊಂದು ಎರಡು ಮೂರು ಅರ್ಧ ಅರ್ಧ ಚೈನ್ ಹೋಗುವಂಥದ್ದು ಮಾಡುವಂಥದ್ದಾಗಿದೆ. ಅವರು ಟೂ ವೀಲರ್ಲಿ ಬಂದು, ದ್ವಿಚಕ್ರ ವಾಹನದಲ್ಲಿ ಬಂದು ಹೋಗ್ತಿರುವಂಥ ಹೆಣ್ಮಕ್ಳು ಸರವನ್ನು ಮತ್ತು ಯಾರು ವೃದ್ಧರಿದ್ದಾರೆ ಅವ್ರ ಮೇಲೆ ಹೆಚ್ಚಿನ ಒಂದು ಗಮನ ಇಟ್ಕೊಂಡು ಆ, ಈ ರೀತಿ ಆ, ಒಂದು ಸರವನ್ನು ಕಿತ್ಕೊಳ್ಳೋ ಒಂದು ಪ್ರಯತ್ನವನ್ನು ನಡೀತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಆ, ವಿದ್ಯಾರಣ್ಯಪುರಂ ಪೊಲೀಸ್ ಠಾಣೆ ಮತ್ತು ಜನಮನ ವೇದಿಕೆ ಮತ್ತು ನಮ್ಮೆಲ್ಲ ಆ, ಸ್ನೇಹಿತರುಗಳು ಮತ್ತು ಮಹಿಳಾ ಮುಖಂಡರುಗಳು ನಾವೆಲ್ಲ ಎಲ್ಲರೂ ಸೇರಿ ಇವತ್ತಿನ ದಿನ ಒಂದು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಆ, ನಾವು ಆ, ಯಾವಾಗ ಈ ರೀತಿ ಪ್ರಕರಣಗಳಾಗ್ತದೆ, ನಾವು ಜನಸಾಮಾನ್ಯರು, ನಾವು ಮಹಿಳೆಯರು ಚಿನ್ನದ ಸರವನ್ನು ಹಾಕ್ಕೊಂಡು ಈಚೆ ಕಡೆ ಬರೋದನ್ನ ಅವಾಯ್ಡ್ ಮಾಡಬೇಕು ಸ್ವಲ್ಪ ದಿವಸ. ಇಲ್ಲ ಅಂತಂತಂದರೆ ಚಿನ್ನದ ಸರವನ್ನು ಹಾಕ್ಕೊಳ್ಳಿ, ಆದರೆ ಹಾಕ್ಕೊಂಡಾಗ ಈಚೆ ಕಡೆ ಬಂದಾಗ ಇಂಥ ಪ್ರಕರಣಗಳು ನಡೀತಿರುವಾಗ ನಾವು ಜಾಗೃತರಾಗಿ ಸೆರಗನ್ನು ಮುಚ್ಚುವಂಥದ್ದು ಅಥವಾ ವೇಲ್ನಲ್ಲಿ ಸರವನ್ನು ಮುಚ್ಕೊಳ್ಳುವಂಥದ್ದು, ಆ, ಬೇರೆ ಒಂದು ಸ್ವೆಟರನ್ನು ಹಾಕೊಳ್ಳುವಂಥದ್ದು, ಈ ರೀತಿ ಮಾಡಿಕೊಂಡು ನಾವು ಈಚೆ ಕಡೆ ಹೋದಾಗ ಅವ್ರು ಯಾವುದೇ ಕಾರಣಕ್ಕೂ ಅವರು ಸರಗಳ್ಳತನವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವ್ರಿಗೆ ಕಾಣೋದು ಇಲ್ಲ, ಸರಿಯಾಗಿ ಮಾಡೋದಕ್ಕೆ ಪ್ರಯತ್ನವನ್ನು ಸಹ ಮಾಡೋದಿಲ್ಲ. ನಾವು ಯಾವಾಗ ನಾವು ಇವತ್ತಿನ ದಿನ ಚಿನ್ನದ ಬೆಲೆ ಜಾಸ್ತಿ ಆಗಿದೆ, ಹತ್ತು ಗ್ರಾಮ್ಗೆ ಒಂದು ಲಕ್ಷ ರೂಪಾಯಿ. ಈ ನೀವು ಚಿನ್ನದ ಬೆಲೆ ಜಾಸ್ತಿ ಆಗಿರೋ ಸಂದರ್ಭದಲ್ಲಿ ಕಳ್ಳರುಗಳು ಇದನ್ನೇ ಒಂದು ಪಾಠ ಮಾಡಿಕೊಂಡು ಸುಲಭ ರೀತಿಯಾಗಿ ಜೀವನ ಮಾಡೋದಕ್ಕೆ, ಸುಲಭ ರೀತಿಯಲ್ಲಿ ಹಣ ಮಾಡೋದಕ್ಕೆ ಹೊರಟಂಥ ಯಾರು ದುಷ್ಟರಿದ್ದಾರೆ, ಆ ದುಷ್ಟರು ಚಿನ್ನದ ಸರವನ್ನು ಕದಿಗ ತಲೆಗೆ ಏಟಾಗುವಂಥದ್ದು, ಕತ್ತಿಗೆ ಏಟಾಗುವಂಥದ್ದು, ಈ ರೀತಿ ಆ, ಎಲ್ಲ ಆಗಿ ಜೀವ ಭಯವನ್ನೇ ಉಂಟಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ಮನೆ ಮನೆಗೆ ತೆರಳಿ ಆ, ನೀವೆಲ್ಲ ಈ ರೀತಿ ಜಾಗೃತರಾಗಬೇಕು, ನಾವು ಸಹ ಆ, ಪೊಲೀಸರೊಂದಿಗೆ ಸಹಕಾರ ನೀಡಬೇಕು ಅನ್ನುವಂಥ ಒಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಪೊಲೀಸ್ ಗಸ್ತು ಏನಾದರೂ ಹೆಚ್ಚಿಸ್ಬೇಕು ಅಂತ ಒತ್ತಾಯ ಮಾಡ್ತೀರಾ ಸರ್ ತಾವು? ಪೊಲೀಸ್ ಗಸ್ತು.
ಆ, ಪೊಲೀಸ್ ಗಸ್ತು ಮಾಡ್ತಾ ಇದ್ದಾರೆ, ಆದರೂ ಸಹಿತ ಇನ್ನೂ ಒಂದು ಸ್ವಲ್ಪ ಹೆಚ್ಚಾಗಿ ಪೊಲೀಸ್ ಗಸ್ತು ಆಗಬೇಕು. ನಾನು ಹೇಳೋದು ಇಷ್ಟೇ, ರೋಡ್ಗೆ ಒಬ್ಬರು ಇಬ್ಬರು ಪೊಲೀಸ್ನ ನಿಲ್ಸೋಕ್ಕಾಗೋದಿಲ್ಲ. ಆ, ನಾವು ಪೊಲೀಸ್ನವ್ರ ಜೊತೆಗೆ ಸಹಕಾರ ನೀಡಬೇಕು. ಪೊಲೀಸ್ನವರು ಎಲ್ಲಿ ಈ ರೀತಿ ಪ್ರಕರಣಗಳಾಗುತ್ತೆ ಅಲ್ಲಿ ಗಸ್ತನ್ನು ಹೆಚ್ಚಾಗಿ ಮಾಡಬೇಕು. ಅದ್ರ ಜೊತೆಗೆ ನಾವು ನಾಗರಿಕರು ಸಹ, ನಾವು ಮಹಿಳೆಯರು ಸಹ ಇದ್ರ ಬಗ್ಗೆ ಹೆಚ್ಚಿನ ಒಂದು ಆ, ಒತ್ತಾಸೆಯನ್ನು ಕೊಟ್ಟು ಅವರಿಗೆ ಸಹಕಾರ ನೀಡಬೇಕು. ಈಗ ಗಂಡಸರು ಎಂಥದೇ ಚೈನ್ ಹಾಕೊಂಡ್ರು ಯಾರೇನು ಮುಟ್ಟೋದಿಲ್ಲ. ಮೊದಲನೇದಾಗಿ ಅವರು ಬಲಿಷ್ಠರು ಅನ್ನೋದು ಅಂಥದ್ದು, ಎರಡನೇದಾಗಿ ಚೈನ್ ಕಾಣೋದೇ ಇಲ್ಲ. ಆ ರೀತಿ ಎಷ್ಟೋ ಜನ ಚೈನ್ನ ಈಚೆ ಕಡೆ ಬಂದಾಗ ಬ್ಲೌಸ್ಗೆ ಪಿನ್ ಹಾಕಿ, ಈಗ ಮೊನ್ನೆ ಒಂದು ನಾಲ್ಕನೇ ಮೇಲೆ ಒಂದನೇ ಕ್ಲಾಸ್ ಒಂದು ಪ್ರಕರಣ ಆಯಿತು. ಅವರು ಆ ಚೈನ್ ಚಿನ್ನದ ಸರಕ್ಕೆ ಬ್ಲೌಸ್ಗೆ ಪಿನ್ ಹಾಕೊಂಡಿದ್ರು. ಪಿನ್ ಹಾಕೊಂಡಿದ್ದ ಸಂದರ್ಭದಲ್ಲಿ ಅವ್ನು ಕಿತ್ತಾಗಲೂ ಸಹ ಆ ಚೈನ್ ಬರಲಿಲ್ಲ. ಈ ರೀತಿ ಸೇಫ್ಟಿ ಮಾಡ್ಕೊಳ್ಳುವಂಥದ್ದು ಇದನ್ನೆಲ್ಲ ಮಾಡಬೇಕು.
ತಾಯಿಂದರು ಭಯಭೀತರಾಗಿ ಮಾಡುವಂಥದ್ದಲ್ಲ, ನಾವು ಎಚ್ಚರಿಕೆಯಿಂದಿದ್ದರೆ ನಾವು ಏನು ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಸಹಕಾರ ಸಹಕಾರ ನೀಡಬೇಕು ಇದಕ್ಕೆ ಅನ್ನುವಂಥದ್ದನ್ನ ನಾವೆಲ್ಲರೂ ಸಹ ಪೊಲೀಸ್ ಇಲಾಖೆ ಇರ್ಬೋದು, ನಾವೆಲ್ಲರೂ ನಿಮ್ಮ ಜೊತೆಗೆ ಇದ್ದೀವಿ, ಹೆದರುವಂಥ ಭಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಜಾಗೃತಿ ಕಾರ್ಯಕ್ರಮ ಇವತ್ತು ಒಂದೇ ದಿವಸನ?
ಜಾಗೃತಿ ಕಾರ್ಯಕ್ರಮ ಇನ್ನೂ ನಮ್ಮ ಸುಮಾರು ಒಂದು ಐವತ್ತು ಸಾವಿರ ಕರಪತ್ರಗಳನ್ನು ಹಂಚಬೇಕು ಅನ್ನುವಂಥದ್ದು ನಮ್ಮ ಮುಂದೆ ಇದೆ. ಈ ನಿಟ್ಟಿನಲ್ಲಿ ಅದಲ್ಲದೆ ಅಲ್ಲಲ್ಲಿ ಮುಂದೆ ಬೀದಿ ನಾಟಕಗಳನ್ನು ಮಾಡುವಂಥದ್ದು, ಅಣುಕು ಪ್ರದರ್ಶನಗಳನ್ನು ಮಾಡಿಸುವಂಥದ್ದು, ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡುತ್ತೆ. ಭಾನುವಾರ ದಿವಸ ಚಾಮುಂಡಿಪುರಂ ಸರ್ಕಲ್ಲು ಸಹ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಇದ್ರ ಬಗ್ಗೆ.
ಏನ್ ಕಾರ್ಯಕ್ರಮ?
ಅಲ್ಲಿ ಅಣುಕು ಪ್ರದರ್ಶನ, ಬೀದಿ ನಾಟಕದ ಮುಖಾಂತರ ಜನರ ಗಮನ ಸೆಳೆದು ಜಾಗೃತಿ ಮೂಡುವಂಥ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ.